ಅಯ್ಯೋ ಅಯ್ಯೋ, ಅದಕ್ಕೆ ಅದಕ್ಕೆ ನಿನ್ ಕುಕ್ರುಸ ನಡಿ ಬಡ್ಕೊಂತಿದೀಯಾ, ಅದೇನಾಯ್ತು ಅಂತ. ಅಯ್ಯೋ ಮುಂಡೆದೆ, ಈಗ ತಾನೇ ಬಂದೆ ನಮ್ಮನೆಯಿಂದ ಕುಣ್ಕೊಂಡು ಲಕ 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 ಅಂತ ತಡಿಯಮಿ ಹೋಗುವಂತೆ ಅಂದ್ರುವೆ. ಅದೇನಾಯ್ತು ಅದೇನಾಯ್ತು ಅಂತ ಹಿಂಗ್ ಬಡ್ಕೊಂತಿರುಮೆ. ಅಯ್ಯೋ ಅಯ್ಯೋ, ಏನು ಏನು ಅಂತ ಹೇಳೇ ವಾಣಿ, ನನ್ ಗೋಳ ನನ್ ಗೋಳ ಕೇಳೋರು ಯಾರು ಇಲ್ವೇ? ಅದಕ್ಕೆ ಸುಮ್ನೆ ಬಾಯ್ ಬಡ್ಕೊಂತ ಅವ್ನಿ ಇಲ್ಲೇ ಕುಂತವ್ನೆ, ಗುಂಡ್ಕಲ್ ಕುತ್ತಂಗೆ ಇಲ್ಲೇ ಕುಂತವ್ ನನ್ ಗಂಡ. ಅಲ್ಲ, ಈ ಡ್ಯಾಮೇಜರು ಬಂದ್ಬಿಟ್ಟು ಚಾಪೆ ಅಸಮ ಚಾಪೆ ಅಸಮ ಅಂತಾನೆ. ಅಲ್ಲ, ನನ್ ಗಂಡ ಓಸಿನೂ ಮಾತಾಡ್ಬಾರ್ದೆ, ಒಳ್ಳೆ ಗುಂಡ್ಕಲ್ ನಿಂತ ನಿಂತವನೆ ಗುಂಡ್ಕಲ್ಲ. ಅಯ್ಯೋ ಅಯ್ಯೋ, ನಿನ್ ಮಕ ಸುಡ, ಆ ಡ್ಯಾಮೇಜರ್ದೊಂದ್ ಮಾತೆ. ಅವ್ನು ಯಾವಾಗ್ಲೂ ಹಂಗೆ ಅಲ್ವೇ ನಮ್ಮಿ ನಿನ್ ಸೊಲರ್ಗ ಹೇಳೋದು, ಕುತ್ಕೊಳಕ್ಕೆ ಚಾಪೆ ಹಾಕು ಅಂದಾನೆ, ನೀನ್ ಯಾಕಮ್ಮಿ ಅದನ್ನ ಅಪಾರ್ಥ ಮಾಡ್ಕೊಳಕ್ ಹೋದೆ? ಅಯ್ಯೋ ವಾಣಿ, ಒಸಿ ಕೇಳಿಲಿ ಕಿವಿ ಕೊಟ್ಟು, ನನ್ಗೂ ಗೊತ್ತದೆ ಆ ಡ್ಯಾಮೇಜರು ಕುತ್ಕೊಳಕ್ ಚಾಪೆ ಹಾಸು ಅಂತ ಹೇಳಿದ್ದು. ಆದ್ರೆ ಬೇಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸಂತೆ. ಅದಕ್ಕೆ ಕಣಮಿ ನಾನು ಈ ತರ ಹೇಳ್ತಾ ಇರೋದು, ನೀನು ಒಸಿಯ ಇದನ್ನ ಮೇಂಟೈನ್ ಮಾಡು. ನಿಂಗ್ ನಿಂಗ್ ಮೇಂಟೈನ್ ಮಾಡಿದ್ರೆ ನಾವೀಗ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಳ್ಳೋದು. ಆ ನನ್ ಮಗ ದುಡ್ಡು ಕೇಳಕ್ ಬಂದಾನೆ, ದುಡ್ಡು ವಸೂಲಿ ಮಾಡಕ್ಕೆ ಎಲ್ಲಿಂದ ಕಟ್ಟುವೆ ಆ ನಾಡಿ ದುಡ್ಡ? ಸುಮ್ನೆ ನಾನು ಹೇಳ್ದಂಗೆ ಮಾಡು, ನೀನು ಸುಮ್ನೆ ಏನೋ ಇದನ್ನೇ ದೊಡ್ಡದ್ ಮಾಡು. ಆ ವಾಣಿ ವೀಣಾ ಎಲ್ಲಾರ್ನು ಕರಿ, ಅವನೇ ಸುಮ್ನೆ ಹೋಗ್ತಾನೆ. ಅಯ್ಯೋ ಅಯ್ಯೋ, ಹಂಗನ್ನ ಈ ಡ್ಯಾಮೇಜರು ಚಾಪೆ ಹಾಸೋನ್ನ. ಅಯ್ಯೋ ಗೌಡ್ರೆ, ನೀವು ಈ ಮಾತು ಕೇಳ್ಕೊಂಡು ಹಿಂಗೆ ಸುಮ್ನೆ ನಿಂತ್ಕೊಂಡು ಪಿಕ್ಕಿ ಪಿಕ್ಕಿ ಅಂತ ಕಂಡ್ಬಿಡ್ಕೊಂಡು ನೋಡ್ತೀವ್ರಾ? ಅಯ್ಯೋ ಅಯ್ಯೋ, ಎಂತ ಮಾತು ಎಂತ ಮಾತು, ಚಾಪೆ ಹಾಸು ಅಂದವನ. ಅಯ್ಯೋ ಅಯ್ಯೋ, ಗಂಡ್ಸಾಗ ಅದ್ ಹೆಂಗೆ ಸಹಿಸ್ಕೊಂಡು ಇವನ್ನೆಲ್ಲ ನಿಂತ್ಕೊಂಡು ನೋಡ್ತಾ ಇದೀರೋ ಏನೋ ನಾ ಕಾಣೆ. ಅಲ್ಲ ಗೌಡ್ರೆ, ಒಂದ್ ಮಾತು ಹೇಳಕ್ಕಾಗಿಲ್ಲ, ಹಂಗೆ ಸುಮ್ನೆ ನಿಂತ್ಕೊಂಡು ನೋಡ್ಬಿಟ್ರೆ ಆಯ್ತಾ? ಅಯ್ಯೋ ಅಯ್ಯೋ, ಈ ಡ್ಯಾಮೇಜರ್ನ ಸರಿಯಾಗಿ ವಿಚಾರಿಸ್ಕೊಳೋರು ಯಾರು ಇಲ್ಲ ಅಂತ ಕಾಣ್ತದೆ. ಇರು ಇರು, ನಾನ್ ಸರಿ ವಿಚಾರಿಸ್ಕೊತೀನಿ. ಡ್ಯಾಮೇಜರ್ಗೆ ಇದೇ ಒಂದ್ ಕತೆ ಮಾಡೇ ಕೈ ಬೀಳೋದು ಇವತ್ತು. ಅಯ್ಯೋ ವಿಣಿ ವಿಣಿ, ಏ ಪಾತಿ, ಎಲ್ಲಿದ್ದೀರಮ್ಮಿ? ಬರ್ರಮಿ ಬಿರ್ಬಿರ್ನೆ ಬರ್ರಮಿಲಿ, ನಮ್ಮ ಲಕ್ಷ್ಮಕ್ಕಂಗೆ ಈ ಡ್ಯಾಮೇಜರ್ ಅವಮಾನ ಮಾಡ್ತಿದ್ದಾನೆ, ಬರ್ರಮಿ ಬರ್ರಮಿ ಬಿರ್ಬಿರ್ನೆ. ಅಯ್ಯೋ ಪಂಕಜಿ, ನಿಂತ್ಕೊಂಡು ಊರಿನ ಸುದ್ದಿ ಎಲ್ಲ ಪಿಕ್ಕಿ ಪಿಕ್ಕಿ ಅಂತ ಮಾತಾಡ್ತೀಯ. ಬರಮಿ ಬರಮಿ ಇಲ್ಲಿ ನಮ್ ಲಕ್ಷ್ಮಕ್ಕಂದೆ ಆ ಊರ ಟಗ್ಲ ಆಗೈತೆ, ಬರಮಿ ಬರಮಿ ಇಲ್ಲಿ ಒಸಿಯಾ.
ಅಯ್ಯೋ ಅಯ್ಯೋ ವಾಣಿ ಅವರೇ, ಕೇಳಿ ಇಲ್ಲಿ ಸ್ವಲ್ಪ. ನಾನು ಆ ಥರ ಹೇಳಿಲ್ಲ, ಆ ಥರ ಅರ್ಥ ಬರೋಂಗೆ ನಾನು ಹೇಳಿಲ್ಲ. ಸ್ವಲ್ಪ ಕೇಳಿ ನನ್ನ ಮಾತು. ವಾಣಿ ವಾಣಿ ಅವರೇ, ಕೇಳಿ ಇಲ್ಲಿ.
ಅಯ್ಯೋ ಅದ್ಯಾಕಂಗ್ ಬಾಯ್ ಮಾಡ್ತಿದ್ದೀರಕ್ಕ? ಇರ್ರಕ್ಕ, ಬಂದೆ ಒಸಿ, ಬಂದೆ ಬಂದೆ, ಅನ್ನ ಇಟ್ಟಿನಿ, ಬಂದೆ ಬಂದೆ, ಆಫ್ ಮಾಡಿ ಓಡ್ ಬರ್ತೀನಿ ಬಿರ್ನೆ. ಅಯ್ಯೋ ಅದ್ಯಾಕ್ ವಣೆಕ್ಕ ಹಂಗ್ ಕೂಗ್ದೆ, ಅದೇನಾಯ್ತು ಅಂತ? ಅಯ್ಯೋ ಈ ಡ್ಯಾಮೇಜರ್ ಬೇರೆ ಬಂದವನೇ, ಏನಂತ ಇವ್ನ್ ಕತೆ? ಅಯ್ಯೋ ಅಲ್ಲ ಕಣೆ ಪಂಕಜಿ, ಈ ಡ್ಯಾಮೇಜರು ಸುಮ್ಮನೆ ಅವಂದಾಯ್ತೆ ಅವ್ನು ವಸೂಲಿ ಆಯ್ತೆ ಅಂತೇಳಿ ವಸೂಲಿ ಮಾಡ್ಕೊಂಡು ಹೋಗ್ಬಿಟ್ಟು ನೋಡೇ ನೋಡೇ ವಾಣಿ, ಈ ಲಕ್ಷ್ಮಕ್ಕಂಗೆ ಚಾಪೆ ಹಸು ಚಾಪೆ ಹಸು ಅಂದನಂತೆ. ಅಲ್ಲ ಇವನ್ ಮನೆಗೆ ಹೆಂಡತಿ ಮಕ್ಳು ಇಲ್ವೇನೋ, ಹೆಣ್ಮಕ್ಳ ಜೊತೆ ಬೆಳ್ದವನೋ ಇಲ್ವೋ? ಅಲ್ಲ ಹಿಂಗೊನ್ನ ಮಾತೇ ಇದು. ಅಯ್ಯೋ ಪಾಪ ನಮ್ ಲಕ್ಷ್ಮಕ್ಕ ಗೋಳು ಅಂತ ಹತ್ಕೊಂತ ನಿಂತವಳೆ. ನಾನ್ ಬಂದು ಈಗ ಸಮಾಧಾನ ಮಾಡೋ ಹೊತ್ತಿಗೆ ಒಸಿ ಸಮಾಧಾನ ಆಗೋಳೆ. ಈ ಗೌಡ್ರು ಇಲ್ಲಿ ಕಣ್ ಬಿಟ್ಕೊಂಡ್ ಪಿಳಿ ಪಿಳಿ ಅಂತೇಳಿ ಸುಮ್ನೆ ನೋಡ್ತಾ ನಿಂತವ್ರೆ, ಇವನಿಗೆ ಏನಾರ ಹೇಳಬಿಟ್ಟು. ಅಯ್ಯೋ ಅಯ್ಯೋ, ಅದೇನಕ್ಕ ಅದೇನ್ ಹಂಗ ಹೇಳ್ತಿದೀಯಾ? ಅಯ್ಯೋ ಇವ್ನ್ ಕುಕ್ರಸ ಈ ಡ್ಯಾಮೇಜರ್ಗೆ ಏನ್ ಬಂತಂತೆ ಒತ್ತುಟ್ಲೆ ಒತ್ಕೊಂಡ್ ಹೋಗೋದು? ಅಲ್ಲ ಈ ಹಳ್ಳಿ ಹೆಂಗಸ್ರು ಅಂದ್ರೇನು ಬಿಟ್ಟಿ ಅನ್ಕೊಂಬಿಟ್ಟವ್ನಾ ಏನು? ಹಾ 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 ಹಾ, ಸುಮಾರು ಇದೀವಿ, ಹೆಂಗೋ ಹಂಗೋ ಹಿಂಗೋ ಮಾತಾಡ್ಕೊಂಬಿಟ್ಟು ಕ್ಯಾಚ್ ಹಾಕಬಿಡೋಣ ಅಂತ ಮಾಡೋನು ಏನು? ಹಾ ಅಪ್ಪ ಡ್ಯಾಮೇಜರು, ಹಾ ನಿಂದು ಇಲ್ಲಿ ಕ್ಯಾಚ್ ಹಾಕೋ ಪ್ರೋಗ್ರಾಮ್ ಎಲ್ಲ ನಡೆಯಕ್ಕಿಲ್ಲ. ನಮ್ಮ ಹಳ್ಳಿದ ಹೆಂಗಸ್ರು ಅಂತಂದ್ರೆ ಏನ್ ಅನ್ಕೊಂಡಿದಿ ನೀನು? ನೋಡು ಅವ್ರ ಗಂಡ ಇಲ್ಲೇ ಗುಂಡ್ಕೊಂಡ್ ನಿಂತಂಗ್ ನಿಂತ್ರು ಅವ್ರ ಮುಂದೆ ಚಾಪೆ ಹಾಕು ಅಂತ ಹೇಳ್ರದ. ಹಾ ಬಲೆ ಬಲೆ ಛತ್ರಿ ಇದೆಯಾ ಕಣಯ್ಯ ನೀನು.
ಅಯ್ಯೋ ಅದಕ್ಕೆ ಅದಕ್ಕೆ ಹಿಂಗ್ ನಿಂತೀರಾ ಎಲ್ಲರೂ? ಅದೇನಾಯ್ತು ಈ ಡ್ಯಾಮೇಜರ್ದು ಏನ್ ಕತೆ ಅಂತೆ? ಹ್ಮ್ ಅದೇ ಬಂದ್ಬಿಟ್ಟು ನಾ ಏನು ಸಾಲ ಕಟ್ರಿ ಅಂತ ಹೇಳಕ್ಕೆ ಇವನ್ ಬರೀ ಇದೇ ಆಯ್ತು ಕತೆ. ಅಯ್ಯೋ ಅಯ್ಯೋ ಅಲ್ಲ ಕಣ್ಮಿ ವೀಣಾ, ಏನ್ ಗೊತ್ತಾ, ಇವ್ನು ಇದಾನಲ್ಲ ಇವನು ಡ್ಯಾಮೇಜರು. ಅಲ್ಲ ಪಾಪ ನಮ್ ಲಕ್ಷ್ಮಕ್ಕಂಗೆ ಚಾಪೆ ಹಸು ಚಾಪೆ ಹಸು ಅಂತಾನೆ ಆಗಾಗ್ಲವ. ಪಾಪ ನಮ್ ಲಕ್ಷ್ಮಕ್ಕ ಮನ್ಸಿಗೆ ಶಾನೆ ನೋವು ಮಾಡ್ಕೊಂಡು ಕೂಗಾಡ್ತವಳೆ ನೋಡಿಲಿ. ಲಕ್ಷ್ಮಕ್ಕನ್ ಗಂಡ ಗೌಡ್ರು ಇಲ್ಲೇ ಕಲ್ಗೊಂಡ್ ನಿಂತಂಗ್ ನಿಂತವ್ರೆ, ಏನು ಹೇಳ್ತಾ ಇಲ್ಲ. ಅದಕ್ಕೆ ನಿಮ್ಮನ್ನೆಲ್ಲವ ಕರ್ದೆ, ಬರಮ್ಮಿ ಬಾ, ಅದೇನು ಈ ಡ್ಯಾಮೇಜರ್ದ ಸ್ವಲ್ಪ ವಿಚಾರ್ಸ್ಕ ಬಾ, ಜಾಸ್ತಿ ಆಗಿದೆ ಚಿಚಿಗೆ. ಏಯ್ ಏ ವೀಣಾ, ಕೇಳಿಲಿ ಒಸಿ, ನನ್ ಮಾತು ಕೇಳಿಲಿ. ಹೆಂಗ್ ಗೊತ್ತಾ, ಏನಾದ್ರೂ ಮಾಡಿ ಆ ಪಾತಿಮುಗೆ ಈ ನನ್ನ ಮಗ ಡ್ಯಾಮೇಜರ್ನ ತಗ್ಲಾಕ್ ಬಿಟ್ಬಿಡು. ಅವಳು ಬಂದು ಏನಾದ್ರೂ ಹೇಳಿ ಇವನನ್ನೇನಾದ್ರೂ ಮಾಡಿ ಇಲ್ಲಿಂದ ತಲೋಕ್ಸಂಗ್ ಮಾಡು ಫಸ್ಟು. ಗೊತ್ತಾಯ್ತಾ ನಾನು ಹೇಳಿದ ಅರ್ಥ ಆಯ್ತಾ? ಹ್ಮ್ ಹ್ಮ್ ಅರ್ಥ ಆಯ್ತು. ಒಸಿ ಬಾಯ್ ಮುಚ್ಚು, ಇಲ್ಲೇ ಇದ್ದಾನೆ ಡ್ಯಾಮೇಜರು, ಕೇಳಿಸ್ಕೊಂಡ್ರೆ ಕಷ್ಟ. ಯೋ ಡ್ಯಾಮೇಜರು, ನಿಂದು ಏಟ್ ಕೆಲ್ಸನೋ ಆಟ ಮಾಡು. ವಸೂಲಿಗೆ ಅಂತ ಬಂದಿದ್ಯಾ, ವಸೂಲಿ ಮಾಡ್ಕೊಂಡು ಹೋಗೋದ್ ಬಿಟ್ಟು ಏನಿಲ್ಲಿ ನಮ್ ಲಕ್ಷ್ಮಕ್ಕಗೆ ಚಾಪೆ ಹಾಸು ಚಾಪೆ ಹಾಸು ಅಂದ್ಯಂತೆ, ಹೆಂಗೈತ್ ಮೈಗೆ ಗ್ರಾಚಾರ ಬಿಡಿಸ್ಬಿಡ್ತೀವಿ. ಹಳ್ಳಿ ಹೆಣ್ಮಕ್ಳು ಅನ್ಕೊಂಡ್ರೆ ಏನ್ ಅನ್ಕೊಂಡಿದ್ಯಾ ನೀನು?
ಅಯ್ಯೋ ಅಯ್ಯೋ ಅಮ್ಮ, ತಪ್ಪು ತಿಳ್ಕೊಂಡಿದ್ದೀರಾ ನೀವು, ಸ್ವಲ್ಪ ನನ್ನ ಮಾತು ಕೇಳಿ ಇಲ್ಲಿ.
ಏನಯ್ಯೋ ಏನಯ್ಯೋ ಕೇಳದ್ ನಿನ್ ಮಾತಾ? ಆ ಇಷ್ಟು ದಿನ ಕೇಳ್ಕೊಂಡ್ ಕೇಳ್ಕೊಂಡ್ ಸುಮ್ಬಿಟ್ಟಿದ್ದೀವಿ, ಏನೋ ವಸೂಲಿ ಅಂತ ಬರ್ತಾನೆ ಅಂತ ಮನೆ ಬಾಕ್ಲಿಗೆ ಬಿಡ್ಸ್ಕೊಂತೀವಲ್ಲ, ಅದ್ಕೆಯ ನೀನು ಅದ್ಕೆಯ ಈ ನಾಡಿ ಹೆಚ್ಕೊಂಡಿರೋದು. ನಾನ್ ಕಾಣೆ. ಶಿವ ಶಿವ, ಎಂತೆಂತ ಮಾತಾಡ್ತೀಯೋ ನೀನು, ನೀನ್ ಹಿಂಗೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಅಯ್ಯೋ ಅದ್ಯಾಕೆ ವೀಣಾಜಿ ಇಷ್ಟೊಂದು ಕೋಪ ಮಾಡ್ಕೊಂಡು ಹಿಂಗೆ ನೋಡ್ತಾ ಇದ್ದೀರಾ? ಅದ್ಯಾಕೆ ಅಂತ ಬಾಯಿ ಬಾಯಿ ಬಡ್ಕೋತಾ ಇದ್ದೀರಾ? ನನ್ಗೆ ಏನು ತಿಳಿಲಿಲ್ಲ, ಅದಕ್ಕೆ ಜಿ ಓಡಿ ಓಡಿ ಬಂದೆ. ಏನಾಯ್ತು ಅಂತದ್ದು? ಈ ಡ್ಯಾಮೇಜರು ಯಾಕೆ ಇಲ್ಲಿ ಬಂದದ್ದು? ಪಾತಿಮಾ, ಆ ಬಂದ್ಯಾ, ಬಾ, ನಿಂದೆ ದಾರಿ ಕಾಯ್ಕೋತ ಕೂತಿದ್ವಿ. ಅಲ್ಲ ಕಣಮಿ ಪಾತಿ, ಈ ಡ್ಯಾಮೇಜರು ನಮ್ ಲಕ್ಷ್ಮಕ್ಕುಗೆ ಕಾಚ್ ಪಿಚ ಕಾಚ್ ಪಿಚ ಕಾಚ್ ಪಿಚ ಕಾಚ್ ಪಿಚ ಇಷ್ಟೆಲ್ಲ ಮಾತಾಡಿದ ನೋಡಮಿ. ಪಾಪ ಏನೋ ಹೋಗ್ಲಿ ಅಂತ ಬಾಕ್ಲಲ್ಲಿ ನಿಂತ್ಕೊಂಡು ಮಾತಾಡ್ಸ್ತಿದ್ರೆ ಇನ್ನು ನೋಡಮಿ ಅವನ್ನ ದಿಮಾಕ್ ಇಲ್ದಿಲ್ಲ. ಅರೆ ಅಲ್ಲ, ಈ ಡ್ಯಾಮೇಜರು ಇಷ್ಟೆಲ್ಲ ಮಾತಾಡ್ದ್ನಾಜಿ. ಇರಿ ಇರಿ, ಈ ನನ್ನ ಮಗನ ಒಂದು ಕೈ ವಿಚಾರಿಸ್ಕೊಳ್ಳೇಬೇಕು. ಯೋ ಡ್ಯಾಮೇಜರ, ನಾನು ನಿಂಗೆ ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಸುಮ್ಮನೆ ಇಲ್ಲಿಂದ ಎಸ್ಕೇಪ್ ಆಗೋದು ಒಳ್ಳೇದು. ಇಲ್ಲ ಅಂದ್ರೆ ಈ ವೀಣಾ ಗಂಡ, ಆ ವಾಣಿಜಿ ಗಂಡ, ಆ ಲಕ್ಷ್ಮಕ್ಕನ್ ಗಂಡ, ಆ ಪ ಪಂಕಜಿ ಗಂಡ, ಹಾಗೆ ನನ್ ಗಂಡ ಎಲ್ಲರೂ ಸೇರ್ಕೊಂಡು ನಿಂಗೆ ಹುಚ್ಚು ನಾಯಿ ಹೊಡ್ದಂಗ್ ಹೊಡಿತಾರೆ. ಈ ಊರಲ್ಲಿ ಇರ ಬರೋದ್ನೆಲ್ಲ ಹಟ್ಟ ಆಡ್ಸ್ಕೊಂಡು ಹೊಡಿತಾರೆ ನೋಡು. ನಿನ್ಗಿದ್ದು ಬೇಕಾ? ಸುಮ್ಮನೆ ನಿಂದೇನ್ ಕೆಲಸ ಅಂತ ನೋಡ್ಕೊಂಡು ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ. ಇನ್ನೊಂದಿನ ವಸೂಲಿ ಮಾಡುವಂತೆ ಹೋಗು ಹೋಗು, ಇಲ್ಲ ಅಂದ್ರೆ ನಿನ್ ಕೈಯೋ ಕಾಲೋ ಮುರಿದು ಮೂಲೆ ಸೇರಿಸ್ತಾರೆ. ನೀನ್ ಇನ್ನೊಂದ್ ಕಿತ ವಸೂಲಿ ಮಾಡೋಕ್ಕೂ ಬರಬಾರ್ದು, ಹಂಗ ಮಾಡ್ತಾರೆ. ನಿನಗಿದು ಬೇಕಾ?
ಹಾಂ, ಅಯ್ಯೋ ನೀವೇನು ಮೇಡಮ್ ಈಗಂತೀರಾ? ನಾನು ಇವತ್ತು ವಸೂಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದರೆ ನನ್ನ ಕೆಲಸಕ್ಕೆ ಇವತ್ತು ನಿಜವಾಗ್ಲೂ ಗುಡ್ ಬೈ ಹೇಳ್ಬೇಕಾಗುತ್ತೆ ನಾನು. ನಮ್ಮ ಮ್ಯಾನೇಜರು ತುಂಬ ಗರಂ ಆಗೋವ್ರೆ. ನಾನಿವತ್ತು ವಸೂಲಿ ಮಾಡ್ಕೊಂಡು ಹೋಗಲೇಬೇಕು.
ನೋಡಯ್ಯ ನೋಡು, ನೀನೇನ್ ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ನನಗೂ ಇಷ್ಟೇ ಗೊತ್ತು. ಹೋದ್ಕಿತನುವ ಹಿಂಗೆಯ ಯಾವ್ದೋವ ಸಂಘದ ಮ್ಯಾನೇಜರು ಅಂತ ಬಂದಿದ್ದ. ಅವನುವ ಈ ಭಾಷೆ ಬರಕ್ಕಿಲ್ದಲೆ ಏನೇನೋ ಮಾತಾಡಿ ಹುಚ್ಚ ನಾಯಿಗೆ ಹೋದೆ ತಿನ್ನಂಗ್ ಹೋದ. ಅವನಿಗಂತೂ ಏನು ಗೊತ್ತಿಲ್ಲ, ಹಂಗೋಗಿದ್ದಾನೆ. ನಿನ್ನನ್ನು ಹಂಗೆ ಕಾಣಿಸ್ದಂಗೆ ಓಡಿಸ್ಬಿಡ್ತಾರೆ. ಸುಮ್ಮನೆ ಹೋಗು, ಇಲ್ಲ ಅಂದ್ರೆ ನಿನ್ ಕೆಲ್ಸ ಬೇಕಾ ನಿನ್ ಪ್ರಾಣ ಬೇಕಾ, ನೀನೇ ಯೋಚನೆ ಮಾಡು.
ಹಾಂ, ಹಾಗಂತೀರಾ ಮೇಡಮ್? ಸರಿ, ಹಾಗಾದರೆ ನಾನು ಸುಮ್ಮನೆ ಹೋಗ್ತೀನಿ. ಆದರೆ ನಿಜವಾಗ್ಲೂ ಮತ್ತೆ ನಾಳೆ ಬಂದೇ ಬರ್ತೀನಿ. ಅವಾಗಲಾದರೂ ವಸೂಲಿ ಮಾಡ್ತಾರಾ ಇವರು? ದುಡ್ಡೆಲ್ಲ ವಾಪಸ್ ಕೊಡ್ತಾರಾ?
ನೋಡಯ್ಯ, ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡು. ನಾಳೆದು ನಾಳೆ ನೋಡ್ಕೊಂಡ್ರಾಯ್ತು. ಈಗ ಸುಮ್ಮನೆ ನೀನ್ ಇಲ್ಲಿದ್ದೆ ಅಂದ್ರೆ ಈಗ ಎಲ್ಲರಿಗೂ ಕೋಪ ಬಂದು ಸರಿ ಹೊಡಿತಾರೆ ನೋಡು. ಅಯ್ಯೋ ಪಾತಿ, ನೀನ್ ಬಂದಿದ್ದು ಒಸಿ ಖುಷಿ ಹಾಕಿಲ್ಲ ನಂಗೆ. ಅಲ್ಲ ಕಣಮಿ, ಅದೇನ್ ಹೇಳ್ದೆ ಅಂತ ನಾ ಕಣೆ ಓಡಿ ಹೋಗ್ಬಿಟ್ನಲ್ಲ ಮೀ ಡ್ಯಾಮೇಜರು. ಹಾ ನೋಡು ನೋಡು, ಈ ಪಂಕಜಿ ಬಿಡಾಡಿಯ ಹೆಂಗ್ ಕುಣಿತಾವಳೆ. ಅಯ್ಯೋ ಏ ಪಂಕಜಿ, ಸಾಕ್ ನಿಲ್ಸಮಿ, ನೋಡಕ್ಕಾಗ್ತಿಲ್ಲ. ನನ್ ಕಣ್ಣೆರಡು ಈಗಲೇ ಹೋಗ್ಬಿಡ್ತಾವೋ ಏನೋ. ಅಯ್ಯೋ ಬಿಡಾಡಿ, ಅದೇನಮಿ ಹಂಗ್ ಕುಣಿತಿದ್ಯಾ? ಅಯ್ಯೋ ನಿನ್ ಕುಕ್ರುಸ ಅದೇಡ್ ಕೊಡ್ಬೇಕಿತ್ತು ಡ್ಯಾಮೇಜರ್ಗೆ. ಅಯ್ಯೋ ನಾನು ಆರು ಸಾವಿರ ಕೊಡ್ಬೇಕಿತ್ತು, ಮೂರ್ ಚೀಟಿ ತಗೊಂಡಿದ್ದೆ. ಅಲ್ಲ ಕಣೆ ವೀಣಾ, ಸರಿ ಮಾಡಿದ್ರಿ ಬಿಡ್ರಿ ಆ ಡ್ಯಾಮೇಜರು, ಇಲ್ಲ ಅಂದ್ರೆ ಹೋಗ್ತಿರ್ಲಿಲ್ಲ. ಎಲ್ಲ ಈ ನಮ್ ಲಕ್ಷ್ಮಕ್ಕನ್ ಕೈ ಚಳಕ ಅಂತೀನಿ. ಲಕ್ಷ್ಮಕ್ಕ ಸೂಪರ್ ಸೂಪರ್ ನೀನು. ಅಯ್ಯೋ ಅಯ್ಯೋ ನಿನ್ ಕುಕ್ರಸ ಸಾಕ್ ನಿಲ್ಸು. ಇಲ್ಲಿ ನೋಡು, ಇಲ್ಲಿ ಒಳ್ಳೆ ಕಂಬುತ್ತರ ಗೌಡ್ರು ನಿಂತವ್ರೆ, ಅವ್ರ ಮುಂದೆನೆ ಕುಣಿತಿದೀಯಲ್ಲ ಮೀ. ನಿನಗೊಸಿ ಸೊಮ್ಮು ಸೊರ್ಣೆ ಏನಾದ್ರೂ ಐತಾ? ಸಾಕ್ ಸಾಕ್ ನಿಲ್ಸು ಮುದೇವಿ. ಅಯ್ಯೋ ಅಯ್ಯೋ ಸಾರಿ ಸಾರಿ, ನನಗೆ ಒಸಿನೂ ಗೊತ್ತಾಗ್ಲಿಲ್ಲ. ಕುಸಿಲಿ ಸುಮ್ನೆ ಕುಂಡಾಡ್ಬಿಡುಮ ಅಂತ ಕುಂಡಾಡ್ಬಿಟ್ಟೆ. ಅಯ್ಯೋ ಗೌಡ್ರೆ, ಏನು ಅನ್ಕೋಬೇಡ್ರಿ. ಪಂಕಜಿ, ಆದ್ರೂ ಮ್ಯಾ ನಿಮ್ ಡ್ಯಾನ್ಸು ಪಕ್ಕ ಲೋಕಲ್ ಐತಿ ಬಿಡ್ರಿ. ಅಲ್ಲ ಕಣ್ರಮಿ, ಅಲ್ಲ ನಾವೇನೋ ಇವಾಗ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತೇಳಿ ಅವನ್ನೇನೋ ತರಗ್ಸ್ಬಿಟ್ವಿ. ಅಲ್ಲ ಮತ್ತೆ ನಾಳೆ ಬರ್ದಂಗ ಇರ್ತಾನ ಅವನು, ಬಂದೇ ಬರ್ತಾನೆ, ಅವಾಗೇನ್ ಮಾಡೋದು? ಅಯ್ಯೋ ಅದಕ್ಕೆ ಅದಕ್ಕೆ ಚಿಂತೆ ಮಾಡಿಯಮ್ಮಿ, ನೀನೊಬ್ಳು ಕಣಮಿ ಎಲ್ಲದಕ್ಕೂ ಚಿಂತೆ ಮಾಡ್ಕೊಂಡ್ ಕುತ್ಕೊಂತೀಯಾ. ನಾಳೆ ಮತ್ತೆ ನಾಳೆಗ್ ಬಿಡು, ಇವತ್ತೆಂಗೋ ತಲುಪ್ಸಿದ್ವಲ್ಲ, ಎಂಜಾಯ್ ಎಂಜಾಯ್ ಮಾಡ್ಬೇಕು ನಾವು. ಅಲ್ಲ ನನ್ಗಂತೂ ಎದನ್ನೇ ದರ್ಸಕ್ಕೊಂದ್ಬಿಟ್ಟಿತ್ತು. ನಾನು ಹೋಗಿ ಹೋಗಿ ಆ ಶಾನೆ ಚೆನ್ನಾಗೈತೆ ಅಂತ ಎರಡ್ ಸಾವಿರ ಕೊಟ್ಟೊಂದ್ ಸೀರೆ ತಗೊಳಮ್ಮ. ಈ ನನ್ ಮಗ ಬಂದು ಮನೆ ಬಾಗ್ಲಲ್ಲಿ ಬಾಯಿ ಹೊಯ್ಕಂತಾನೆ. ನನಗೆ ಹೆಂಗೆಂಗೋ ಆಗ್ಬಿಟ್ಟಿತ್ತು, ಹೆಂಗಪ್ಪ ಇವನ್ನ ಓಡ್ಸೋದು ಅಂತ. ನಮ್ ಪಾತಿ ಬಂದು ಓಡಿಸ್ಬಿಟ್ಲು, ಖುಷಿನೋ ಖುಷಿ ನಂಗೆ.